ಗಣೇಶನ್ ನೋಡಬೇಕೆ? ಬನ್ನಿ, ಜೆ ಸರಸ್ವತಿ ವ್ಲಾಗ್ನಿಂದ ತೋರಿಸ್ತಿದ್ದೀನಿ. ಇದು ದೊಡ್ಡ ದೊಡ್ಡ ಗಣೇಶ, ಇದು ಬಾಂಬೆ ಗಣೇಶ.
Madam, good afternoon madam.
ಓಹೋ,
Madam, ಇದು ಕಾಫಿ ಜ್ಯೂಸ್.
ನೀನು ನೋಡ್ಕೋತಾ ಇದೆಯಾ?
ಹಾಂ ಮೇಡಮ್.
ಹಾಂ, ಗುಡ್. ಗೌರಮ್ಮ ಗಣೇಶ ಅವರ ಅಮ್ಮ ಗೊತ್ತಲ್ವಾ? ನೋಡಿ ಎಷ್ಟು ಜನ ಬಂದಿದ್ದಾರೆ. ಹ್ಞೂ, ಪುಟಾಣಿ ಗಣಪತಿಗಳು, ಗೌರಮ್ಮ ಆಯ್ತಾ? ಇದೇನು ಗಣೇಶ ಕಣ?
ಮೇಡಮ್, ಇದು ಒರಿಜಿನಲ್ ಗಣೇಶ ಇದೆ ಮೇಡಮ್.
ಹಾಂ ಹಾಂ ಹಾಂ.
ಯಾಕಂದರೆ ಗಣೇಶ ಅದು ಆನೆಗಳ ಸೊಂಡ್ಲು ಅಂತ.
ಎಷ್ಟು ದಿನ ಆಯಿತು ನೀನು ಅಂಗಡಿ ಇಟ್ಟು?
ಇದು ಎರಡು ವಾರ ಆಯ್ತು.
ಗುಡ್. ಹೌದು, ನೋಡ್ತಾ ಇದ್ದೀನಿ. ಕಲ್ಲರ್ ಇರಬಾರ್ದು, ಕೆಮಿಕಲ್ಸ್ ಡೇಂಜರ್ ಅಂತ ಮಣ್ಣಿನ ಗಣೇಶ. ಹಾಂ.
ಆ ಸ್ಪೀಕರ್ ಇಲ್ವೋ? Stand stand stand.
ಸಿಂಹಾಸನದಲ್ಲಿ ಕುಳಿತಿರುವಂಥ ಗಣಪತಿ ನೋಡಿ, ನೃತ್ಯ ಗಣಪತಿ ಎಲ್ಲರೂ ಇದ್ದಾರೆ ಇಲ್ಲಿ.
ಹಿಂದಿ.
ಓಕೆ ವೀಕ್ಷಕರೇ, ಈ ಗಣೇಶ ಚತುರ್ಥಿಗೆ ಯಾವ ಗಣೇಶನ ತಗೊತೀರಾ ನೀವೇ ಯೋಚನೆ ಮಾಡಿ. ಇದು ಜೆ ಸರಸ್ವತಿ ವ್ಲಾಗ್. ದಯವಿಟ್ಟು ಇದನ್ನು
ಯಾವ ಸಿನಿಮಾ ಸ್ಟ್ಯಾಂಡ್?
ಸಬ್ಸ್ಕ್ರೈಬ್ ಮಾಡಿ,
ಅದಾ? Okay okay.
Share ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ.